ಕೊನೆಗೂ ಕೂಡ ಸಂಗೀತ ಶೃಂಗೇರಿ ಅವರು ಔಟ್ ಆಗಿದ್ದಾರೆ. ಹೌದು, ಸಂಗೀತ ಶೃಂಗೇರಿ ಅವರು ಸಿಕ್ಕಾಪಟ್ಟೆ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ದರು. ಮೊದಲಿಗೆ ಅವರಿಗೆ ಓಟಷ್ಟು ಬರ್ತಿರಲಿಲ್ಲ. ಯಾಕೆ ಅಂತಂದರೆ ಇಶಾನಿ ಮೈಕಲ್ದು ಶುರುವಾಗಿದ್ದ ಲವ್ ಸ್ಟೋರಿ ಇನ್ನೊಂದು ಕಡೆ ಕಾರ್ತಿಕ್ದು ಮತ್ತು ಸಂಗೀತದ ಲವ್ ಸ್ಟೋರಿ ನಡೀತಿತ್ತು ಅಂತ ಹೇಳಲಾಗಿತ್ತು. ಇದೇ ಕಾರಣದಿಂದಾಗಿ ಸಂಗೀತ ಸ್ವಲ್ಪ ಹಿಂದೇಟು ಆಗಿತ್ತು. ಯಾವಾಗ ಕಾರ್ತಿಕ್ಕಿಂದ ಡಿವೈಡ್ ಆಗಿ ಕಣ್ಣಿಗೆ ಏಟಾದ ಮೇಲೆ ಪ್ರತಾಪ್ ಜೊತೆ ಸೇರಿಕೊಂಡ್ರು, ಆಗಲಿಂದ ಸಂಗೀತ ಮೂವಿಂಗೆ ಬೇರೆ ಆಗಿತ್ತು. ಆ ಕಾರಣಕ್ಕಾಗಿ ಸಂಗೀತ ಅವರಿಗೆ ಒಳ್ಳೆ ವೋಟಿಂಗ್ ಕೂಡ ಬರಲು ಶುರು ಆಯಿತು. ಇದೆಲ್ಲ ಒಂದು ಹಂತಕ್ಕೆ ಹೋದರೆ ಮತ್ತೊಂದು ಹಂತನೇ ತಿರುಗ್ತು ಅಂತಲೇ ಕೂಡ ಹೇಳ್ಬೋದು. ಹೌದು, ಮತ್ತೊಂದು ಹಂತಕ್ಕೆ ಈಗ ಹೋಗಿದೆ. ಸದ್ಯ ನಮ್ರತ ಅವರು ಮನೆಯೊಳಗೆ ಬರ್ತಾರೆ. ನಮ್ರತ ಅವರು ಮನೆಯೊಳಗೆ ಬಂದಾಗ ಟಾಪ್ 5 ಕಂಟೆಸ್ಟೆಂಟ್ಗಳಿರ್ತಾರೆ. ಅದರಲ್ಲಿ ನನಗೆ ಹೆಸರು ಹೇಳೋಕ್ಕೆ ಬೇಜಾರಾಗುತ್ತೆ, ಬಟ್ ಅವರು ಗೆಲ್ಲೋದಕ್ಕೆ ಅಂತಲೇ ಇದ್ದವರು, ಬಟ್ ಈ ಥರ ಸೋಲ್ತಿದ್ದಾರಲ್ಲ ಅನ್ನೋದು ನೋವಾಗುತ್ತೆ. ಅದೇ ಬೇರೆ ದಾರಿ ಇಲ್ಲ, ಎಲ್ಲರೂ ಒಬ್ಬೊಬ್ಬರಾಗಿ ನಾನು ಅರ್ಧ ಅರ್ಧ ಗಂಟೆಯಲ್ಲೇ ಬರಬೇಕಾಗುತ್ತೆ ಅಂತ ಹೇಳಿ ನಮ್ರತ ಅವರು ಎಲಿಮಿನೇಷನ್ ಕಾರ್ಡನ್ನು ತೆಗಿತಾರೆ. ಅದರಲ್ಲಿ ಹೆಸರಿದ್ದಿದ್ದೆ ಬೇರೆ ಯಾರ್ದು ಅಲ್ಲ, ಸಂಗೀತ ಅವ್ರದ್ದೇ. ಸಂಗೀತ ಅವರೇ ನಿಮ್ಮ ಹೆಸರಿದೆ, ಹಾಗೆಯೇ ಸಂಗೀತ ಅವರು ಎಲಿಮಿನೇಷನ್ ಆಗ್ತಿರೋದು, ನನ್ನ ಜೊತೆ ಸಂಗೀತ ಅವರು ಬರಬೇಕು ಅಂತೇಳಿ ಸಂಗೀತ ಅವರನ್ನಾಗಿ ಆ ಕಾರ್ಡನ್ನು ಕೊಟ್ಟು ಸಂಗೀತ ಅವರ ಜೊತೆಲಿ ಕರ್ಕೊಂಡು ಹೋಗ್ತಿದ್ದಾರೆ. ಸಂಗೀತ ಅಂತೂ ತುಂಬಾ ಭಾವುಕರಾಗಿ ಕಣ್ಣೀರು ಹಾಕುತ್ತಿದ್ದಾಳೆ. ಈ ನಮ್ರತ ದರಿದ್ರದವಳು ಬಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ತಾಳೆ ಅಂತ ಸಂಗೀತ ತುಂಬಾ ಕಣ್ಣೀರು ಕೂಡ ಹಾಕ್ತಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ನೀವೇನಂತೀರಾ ಈ?